Hello, hi friends, welcome back to my channel Bhagya simple life. ಇವತ್ತು ನೋಡ್ರಿ, ನಾವು ಒಂದು ಪವಿತ್ರ ಕ್ಷೇತ್ರವಾದಂಥ ಅಥವಾ ಶಕ್ತಿಪೀಠ ಹಾಗೂ ಜ್ಯೋತಿರ್ಲಿಂಗ ಎರಡೂ ಒಂದೇ ಕಡೆ ಇರುವಂಥ ಒಂದು ಶ್ರೇಷ್ಠ ಪವಿತ್ರ ಸ್ಥಳವಾದಂಥ ಶ್ರೀಶೈಲ ಕ್ಷೇತ್ರಕ್ಕೆ ನಾವು ಹೋಗ್ತಾ ಇದ್ದೀವಿ. ಶ್ರೀಶೈಲದ ಟ್ರಾವೆಲಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ರಾಯ್ತು ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನೋಡ್ರಿ. ಶ್ರೀಶೈಲಕ್ಕೆ ಹೋ ಯಾವ ರೀತಿ ಹೋಗ್ಬೋದು ಮತ್ತು ಅಲ್ಲಿ ಯಾವ ರೀತಿ ಸ್ಟೇ ಮಾಡ್ಬೋದು, ಸ್ಟೇ ಮಾಡೋಕೆ ಏನೆಲ್ಲ ಅನುಕೂಲಗಳದಾವು, ಆಮೇಲೆ ಅಲ್ಲಿ ಊಟದ ವ್ಯವಸ್ಥೆ ಹೆಂಗದ, ಸಂ ಮತ್ತು ದೇವಸ್ಥಾನದ ಟೈಮಿಂಗ್ ಏನದ, ಸಂಪೂರ್ಣವಾದಂಥ ಒಂದು ವಿವರವನ್ನು ವೀಡ್ ಈ ವಿಡಿಯೋದಾಗ ನಾನು ನಿಮಗೆ ನೀಡ್ತೀನಿ ನೋಡ್ರಿ. ಫಸ್ಟ್ ನಾವು ಡೀಸೆಲನ್ನು ಫುಲ್ಫಿಲ್ ಮಾಡ್ಕೊಂಡಿವಿ ನೋಡ್ರಿ. ಎಲ್ಲೇ ಹೋಗ್ಬೇಕಂತಂದ್ರು ಓನ್ ವೆಲ್ ವೆಹಿಕಲ್ ತೊಗೊಂಡು ಹೋಗ್ತಾ ಇದ್ದೀವಿ ಅಂತಂದ್ರೆ ಮೊದಲು ಡೀಸೆಲೇ ಆಗಿರ್ಬೋದು, ಪೆಟ್ರೋಲಾಗಿ ಫುಲ್ಫಿಲ್ ಮಾಡಿಕೊಂಡು ಹೋಗೋದು ತುಂಬಾ ಒಳ್ಳೆಯದು ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ನಾವು ಶಾಪುರಿಂದ ಏಳು ಗಂಟೆಗೇನೋ ಬಿಟ್ಟಿವಿ ನೋಡ್ರಿ. ತುಂಬಾ ವ್ಯೂಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ರೀ. ಬೇಸಿಗೆ ಆಗಿರುವುದರಿಂದ ಸ್ವಲ್ಪ ಆಮೇಲೆ ಸೆಕೆ ಆಯಿತು, ಆದರೂ ಕೂಡ ಅವತ್ತು ನಾವು ಹೋದ ದಿನ ವಾತಾವರಣ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ ನೋಡ್ರಿ. ಫಸ್ಟ್ ನಾವು ಶಾಪುರಿಂದ ಯಾದಗಿರಿಗೆ ಹೋದಿವಿ. ಯಾದಗಿರಿಯಿಂದ ರಾಮಸಮುದ್ರನೂ ಒಂದು ಹಳ್ಳಿಯನ್ನು ಕ್ರಾಸ್ ಮಾಡಿಕೊಂಡು ಬ್ರಿಡ್ಜ್ ಕೆಳಗೆ ಶ್ರೀಶೈಲದ ಮ್ಯಾಪ್ ಹಾಕ್ಕೊಂಡು ಹೋದಿವಿ ನೋಡ್ರಿ. ಇವಾಗ ನೋಡ್ರಿ, ಆಂಧ್ರದ ಬಾರ್ಡ್ರಿಗೆ ಎಂಟ್ರಿ ಕೊಟ್ವಿ. ನಂತರ ನಾರಾಯಣಪೇಟ, ಆಮೇಲೆ ಜಲಾಲ್ಪುರ ಎಲ್ಲ ಊರುಗಳನ್ನ ದಾಟ್ಕೋತ ನಾವು ಶ್ರೀಶೈಲಕ್ಕೆ ಹೋದಿವಿ ನೋಡ್ರಿ. ಶ್ರೀಶೈಲಕ್ಕೆ ಹೋಗಾಕ ರೈಲು ನಿಲ್ದಾಣಗಳ ವ್ಯವಸ್ಥೆನೂ ಕೂಡ ಅದ. ಆದ್ರೆ ಆ ನಿಲ್ದಾಣಗಳು ಶ್ರೀಶೈಲದಿಂದ ಸ್ವಲ್ಪ ದೂರ ಅದಾವು. ಆದ್ರೆ ಅದು ಅಷ್ಟೇ ಅಲ್ಲದೆ ನಾವು ಬಸ್ಸುಗಳ ಮೂಲಕನೂ ಕೂಡ ಶ್ರೀಶೈಲಕ್ಕೆ ಹೋಗ್ಬೋದು. ಓನ್ ವೆಹಿಕಲ್ ಅಂತಂದ್ರೆ ಇನ್ನೂ ಕೂಡ ಒಳ್ಳೇದು ನೋಡ್ರಿ. ಅಲ್ಲಿ ನಿಲ್ದಾಣಗಳು ಯಾವ್ಯಾವ ಅಂತಂದ್ರೆ ಮಾರ್ಕಾಪುರ ರೈಲು ನಿಲ್ದಾಣ ಬರ್ತದೆ, ನಂದ್ಯಾಳ ರೈಲು ನಿಲ್ದಾಣ ಬರ್ತದೆ ಮತ್ತು ಕರ್ನೂಲು ರೈಲು ನಿಲ್ದಾಣದ ಮೂಲಕ ನಾವು ಶ್ರೀಶೈಲಕ್ಕೆ ಹೋಗ್ಬೋದು. ಅಲ್ಲಿಂದ ಬಸ್ಗಳ ಮೂಲಕ ನಾವು ಶ್ರೀಶೈಲಕ್ಕೆ ಆರಾಮಾಗಿ ಹೋಗ್ಬೋದು ರೀ. ಅಷ್ಟೇ ಅಲ್ಲದೆ ನಾವು ಇವಾಗ ಟಿಫಿನ್ ಕೂಡ ಮುಗೀತು, ಸ್ವಲ್ಪ ಶುಗರ್ ಕೇನ್ ಕುಡಿದ್ರಾಯ್ತು ಅಂಥೇಳಿ ಶುಗರ್ ಕೇನನ್ನು ಕುಡಿದು ಮತ್ತೆ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ ನೋಡಿ. ಇದೇ ನೋಡ್ರಿ ನಲ್ಲ ಮಲ್ಲೈ ಕಾಡು. ಇಲ್ಲಿ ಎಂಟ್ರಿ ಇಲ್ಲಿಂದನೇ ಕಾಡು ಸ್ಟಾರ್ಟ್ ಆಗ್ತದೆ. ತುಂಬಾ ಚೆನ್ನಾಗದ. ಈ ಶ್ರೀಶೈಲ ಕ್ಷೇತ್ರವು ಆಂಧ್ರ ಪ್ರದೇಶ ರಾಜ್ಯದ ಕರ್ನೂಲು ಜಿಲ್ಲೆಯ ನಲ್ಲಮಲ್ಲೈ ಪರ್ವತ ಶ್ರೇಣಿಗಳ ದಟ್ಟ ಕಾಡಿನ ಮಧ್ಯೆ ಇರುವಂಥ ಒಂದು ಕ್ಷೇತ್ರ ನೋಡ್ರಿ. ತುಂಬಾ ಚೆನ್ನಾಗದ. ಇವಾಗ ಬ್ಯಾಸ್ಗೆ ಟೈಮಲ್ರಿ, ಹೀಗಾಗಿ ಸ್ವಲ್ಪ ಆ ಕಾಡುಗಳ ಅಲ್ಲಲ್ಲಿ ಗಿಡಗಳು ಒಣಗಿದಂಗಿದ್ದು, ಆದ್ರೆ ನಿಜವಾದ ಪ್ರಕೃತಿಯ ಸೌಂದರ್ಯವನ್ನು ನಾವು ಅನುಭವಿಸ್ಬೇಕು ಅಂದ್ಕೊಂಡಿದ್ರೆ ಇದು ಈ ಕ್ಷೇತ್ರಕ್ಕೆ ನಾವು ಮಳೆಗಾಲದಲ್ಲಿ ವಿಸಿಟ್ ಮಾಡ್ಬೇಕು ನೋಡ್ರಿ. ತುಂಬಾ ಚೆನ್ನಾಗಿ ಅನಿಸ್ತದೆ. ಡ್ಯಾಮ್ನು ಕೂಡ ತುಂಬಿರ್ತವೆ, ನೋಡೋಕ್ಕೂ ಕೂಡ ತುಂಬಾ ಅದ್ಭುತವಾಗಿರ್ತದೆ. ಇದು ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿ ಅನಿಸ್ತು. ಕೆಲವೊಂದು ಫೋಟೋಗಳನ್ನು ಕ್ಲಿಕ್ ಮಾಡ್ಕೋಬೇಕಂಥೇಳಿ ನಾವು ಮತ್ತು ನಮ್ಮ ಫ್ಯಾಮ್ಲಿಯವರು ಕೆಲವೊಂದು ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಂಡು ನೋಡ್ರಿ. ಇನ್ನೊಂದು ಏನಂತಂದ್ರೆ ಈ ರೋಡು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ ಓಪನ್ ಇರ್ತದೆ. ಹತ್ತು ಗಂಟೆ ನಂತರ ಯಾವುದೇ ವೆಹಿಕಲನ್ನು ಬಿಡೋದಿಲ್ಲ ನೋಡ್ರಿ. ಹೀಗಾಗಿ ನೀವೇನಾದರೂ ಬರಬೇಕು ಅಂಥೇಳಿ ಪ್ಲ್ಯಾನ್ ಹಾಕ್ಕೊಂಡಿದ್ರಂತಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಮಾತ್ರ ಬರ್ಬೋದು ನೋಡ್ರಿ. ಯಾಕಂತಂದ್ರೆ ಈ ಏರಿಯಾ ಟೈಗರ್ ರಿಸರ್ವ್ ಏರಿಯಾ ಆಗಿರ್ತದೆ. ಹೀಗಾಗಿ ರಾತ್ರಿ ಟೈಮ್ ಪ್ರಾಣಿಗಳು ಓಡಾಡುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ ಅಂಥೇಳಿ ಎಲ್ಲ ವೆಹಿಕಲ್ಗಳನ್ನು ಬಂದ್ ಮಾಡ್ತಾರೆ ನೋಡ್ರಿ. ನಾವು ಹೋಗುವ ಸಂದರ್ಭದಲ್ಲಿ ಜಿಂಕೆಗಳ ಗ್ರೂಪನ್ನು ನಾವು ನೋಡಿದ್ವಿ. ಆದ್ರೆ ಅದರ ಫೋಟೋವನ್ನಾಗಲಿ ಅಥವಾ ಅದರ ವಿಡಿಯೋನಾಗಲಿ ಕ್ಲಿಕ್ ಮಾಡ್ಕೊಳಕ್ಕಾಗಲಿಲ್ಲ. ವ್ಯೂ ಪಾಯಿಂಟ್ ಅದು ಸಾಕಷ್ಟು ಚೆನ್ನಾಗದಾವು, ಅದನ್ನು ಸಮಾಧಾನದಿಂದ ನೋಡ್ಕೊತ ಹೋಗ್ಬೋದು ನೋಡ್ರಿ. ರೋಡ್ ಮಾತ್ರ ಸೂಪರ್ ಅದ ನೋಡ್ರಿ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನಾವು ಜರ್ನಿಯನ್ನು ಮಾಡ್ಬೋದು ರೀ. ನಾವು ಇವಾಗ ನೋಡ್ರಿ Srisailam Dam ಹತ್ರ ಬಂದಿದ್ದೀವಿ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾದ ಈ ಡ್ಯಾಮ್ ಇಂಡಿಯಾದಲ್ಲಿ ಅತಿ ದೊಡ್ಡ ಜಲವಿದ್ಯುತ್ ಉತ್ಪಾದನೆಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡದ ನೋಡ್ರಿ. ನಾವು ಹೋದಾಗ ಬೇಸಿಗೆ ಆಗಿತ್ತು ರೀ, ಹೀಗಾಗಿ ಡ್ಯಾಮ್ನಲ್ಲಿ ನೀರು ಜಾಸ್ತಿ ಇರಲಿಲ್ಲ. ಡ್ಯಾಮ್ನ ನಿಜವಾದ ಸೌಂದರ್ಯವನ್ನು ನಾವು ಆನಂದಿಸಬೇಕು ಅಂತ ಅಂದ್ಕೊಂಡಿದ್ರೆ ಮಳೆಗಾಲದಲ್ಲಿ ಬರ್ಬೇಕು ನೋಡ್ರಿ. ಮಳೆಗಾಲ ಅಂತಂದ್ರೆ ಸೆಪ್ಟೆಂಬರ್, ನವೆಂಬರ್, ಡಿಸೆಂಬರ್ ಟೈಮ್ದಾಗ ಇಲ್ಲಿ ವಿಸಿಟ್ ಮಾಡ್ಬೋದು ನೋಡ್ರಿ. ಈ ಡ್ಯಾಮನ್ನು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಿರ್ಮಾಣ ಮಾಡ್ಯಾರಂತ. ಹತ್ತೊಂಬತ್ತು ನೂರ ಅರವತ್ತರಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಎಂಬತ್ತರವರೆಗೂ ಈ ಡ್ಯಾಮನ್ನು ನಿರ್ಮಾಣ ಮಾಡಿದಾರೆ ನೋಡ್ರಿ. ಈ ಜಲಾಶಯವನ್ನು ನೀಲಂ ಸಂಜೀವರೆಡ್ಡಿ ಜಲಾಶಯ ಅಂಥೇಳಿ ಕರೀತಾರೆ. ಪ್ರಕೃತಿ ಸೌಂದರ್ಯ ತುಂಬಾ ಚೆನ್ನಾಗದ್ರಿ. ಇಲ್ಲಿ ಕಾರನ್ನು ಪಾರ್ಕ್ ಮಾಡೋಕೆ ಸ್ಥಳಾವಕಾಶನೂ ಕೂಡ ಅದ. ಅಲ್ಲಿ ಕಾರ್ ಪಾರ್ಕ್ ಮಾಡಿ ನಾವು ಆರಾಮಾಗಿ ಜಲಾಶಯವನ್ನು ವೀಕ್ಷಣೆ ಮಾಡ್ಬೋದು. ಜಲಾಶಯವನ್ನು ನೋಡ್ಕೊಂಡ ನಂತರ ಈ ಜಲಾಶಯವನ್ನು ದಾಟ್ಕೊಂಡು ಹೋಗಾಕ ಈ ಸೇತುವೆಯನ್ನು ಕಟ್ಟಿದಾರ. ಈ ಸೇತುವೆಯನ್ನು ದಾಟಿದ ನಂತರ ನಾವು ಮೊದಲು ವಿಸಿಟ್ ಮಾಡಿದಂತಹ ದೇವಾಲಯ ಅಂತಂತಂದ್ರೆ ಸಾಕ್ಷಿ ಗಣಪತಿ ದೇವಾಲಯ. ಈ ದೇವಾಲಯದ ವಿಶೇಷತೆ ಏನಂತಂದ್ರೆ ಈ ದೇವಾಲಯದಲ್ಲಿರುವ ಗಣಪ ಬಲಗೈಯಲ್ಲಿ ಪೆನ್ನನ್ನು ಎಡಗೈಯಲ್ಲಿ ನೋಟ್ಬುಕ್ಕನ್ನು ಹಿಡ್ದಿರ್ತಾನೆ. ಆಮೇಲೆ ಇಲ್ಲಿ ಶ್ರೀಶೈಲಕ್ಕೆ ಭೇಟಿ ನೀಡಿದ ಎಲ್ಲ ಭಕ್ತಾದಿಗಳ ಹೆಸರನ್ನು ಬರೆದುಕೊಂಡು ಶಿವನಿಗೆ ತೋರಿಸ್ತಾನ ಅನ್ನುವಂಥ ಒಂದು ವಾಡಿಕೆ ಅಥವಾ ನಂಬಿಕೆ ಈ ದೇವಾಲಯದಲ್ಲಿ ಐತೆ ನೋಡ್ರಿ. ಶ್ರೀಶೈಲಕ್ಕೆ ಭೇಟಿ ನೀಡಿದ ಎಲ್ಲ ಭಕ್ತಾದಿಗಳು ಫಸ್ಟ್ ಇದೇ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ನಾವು ಹೋಗುವಂಥ ರಸ್ತೆ ಪಕ್ಕದಲ್ಲಿ ಈ ದೇವಸ್ಥಾನ ಅದ, ತುಂಬಾ ಚೆನ್ನಾಗದ. ಕಾರ್ ಪಾರ್ಕಿಂಗ್ನು ಕೂಡ ಮಾಡ್ಬೋದ್ರಿ, ಸಾಕಷ್ಟು ಸ್ಥಳಾವಕಾಶ ಅದ. ಈ ದೇವಾಲಯದಿಂದ ಶ್ರೀಶೈಲ ಕೇವಲ ಎರಡು ಕಿಲೋಮೀಟ್ರ್ ಐತೆ ನೋಡ್ರಿ ಅಷ್ಟೇ. ಅಲ್ಲಿಂದ ನಾವು ಕೂಡ ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಇವಾಗ ಶ್ರೀಶೈಲಕ್ಕೆ ಹೊರಟೀವಿ ನೋಡ್ರಿ.
ಇಲ್ಲಿ ಹೋಗುವ ಹಾದಿಯಲ್ಲಿ ಚೆಕ್ ಪೋಸ್ಟ್ ಅಂತೀವಲ್ಲ, ತುಂಬಾ ಒಂದು ನಾಲ್ಕರಿಂದ ಐದು ಚೆಕ್ ಪೋಸ್ಟ್ ಬರ್ತಾವೆ ನೋಡ್ರಿ. ಅವುಗಳನ್ನು ನಾವು ಪೇ ಮಾಡ್ಕೊತ ಹೋಗ್ತೀವಿ. ಇವಾಗ ಶ್ರೀಶೈಲಕ್ಕೆ ಇದು ಎಂಟ್ರಿ ನೋಡ್ರಿ, ಹಂಡ್ರೆಡ್ ರುಪೀಸ್ ಕೊಟ್ಟು ನಾವು ಎಂಟ್ರೀಸ್ ಫೀ ಅನ್ನೋದು ಕೂಡ ತೆಗೆದುಕೊಂಡಿವಿ ನೋಡಿ.
ಕಾರ್ಡುಗಳು ಜಾಸ್ತಿ ನಡೆಯುವುದಿಲ್ಲ, ಹೀಗಾಗಿ ಹೆಚ್ಚಿಗೆ ಹಣವನ್ನು ತೆಗೆದುಕೊಂಡು ಹೋಗಬೇಕು.
ಎಂಟ್ರಿ ಆದ ತಕ್ಷಣವೇ ನಮಗೆ ಕಂಡು ಬರುವಂಥ ಇಲ್ಲಿ ದೃಶ್ಯಗಳು ತುಂಬಾ ಚೆನ್ನಾಗದವು. ಪ್ರಕೃತಿ ಸೌಂದರ್ಯದ ಜೊತೆಗೆ ಈ ರೀತಿಯ ಶಿವಲಿಂಗಗಳು ತುಂಬಾ ಚೆನ್ನಾಗಿ ಅನಿಸ್ತದ. ಇವಾಗ ನಾವು ಶ್ರೀಶೈಲಕ್ಕೆ ಬಂದ್ವಿ. ಇನ್ನು ಎಲ್ಲಿ ಸ್ಟೇ ಮಾಡಬೇಕು ಅನ್ನೋದೊಂದು ದೊಡ್ಡ ಪ್ರಶ್ನೆ ಅನಿಸ್ತದೆ. ಇಲ್ಲಿ ದೇವಸ್ಥಾನದ ರೂಮ್ಗಳು ಕೂಡ ಅದಾವ್ರಿ. ಆನ್ಲೈನ್ ಬುಕ್ನು ಕೂಡ ಮಾಡ್ಬೋದು. ಶ್ರೀಶೈಲ ದೇವಸ್ಥಾನ ಆ್ಯಪ್ ಅಥವಾ ಡಬ್ಲ್ಯೂ ಡಬ್ಲ್ಯೂ ಶ್ರೀಶೈಲ ದೇವಸ್ಥಾನಂ ಒ ಆರ್ ಜಿ ಎನ್ನುವ ಆ್ಯಪನ್ನು ನಾವು ಕ್ಲಿಕ್ ಮಾಡಿದಾಗ ಓಪನ್ ಆಗ್ತದೆ. ಅಲ್ಲಿಂದ ಕೂಡ ಆನ್ಲೈನ್ ಬುಕ್ ಮಾಡ್ಬೋದು. ಟೂರಿಸ್ಟ್ ಹೋಟೆಲ್ಗಳು ಕೂಡ ಅದಾವು. ಅಷ್ಟೇ ಅಲ್ಲದೆ ಎಲ್ಲ ಧರ್ಮದವರಿಗೂ ಅವರವರ ಧರ್ಮದವರು ಉಳಿದುಕೊಳ್ಳಲು ಧರ್ಮಛತ್ರಗಳನ್ನು ಕಟ್ಟಿದ್ದಾರೆ. ಅವುಗಳಲ್ಲಿ ಕೂಡ ನಾವು ಸ್ಟೇ ಮಾಡ್ಬೋದು ನೋಡ್ರಿ. ತುಂಬಾ ಒಳ್ಳೆಯ ರೀತಿಯ ಸೌಲಭ್ಯಗಳು ಕೂಡ ಅದಾವು. ನಾವು ಕೂಡ ಶ್ರೀಶೈಲ ಜಗದ್ಗುರು ಪಂಡಿತಾರಾಧ್ಯ ಸೇವಾ ಸಮಿತಿ ಟ್ರಸ್ಟ್ ಹೋಗಿದ್ವಿ. ಅಲ್ಲಿ ನಮಗೆ ರೂಮ್ ಸಿಕ್ತು, ಹೀಗಾಗಿ ಅಲ್ಲೇ ಸ್ಟೇ ಮಾಡಿದ್ವಿ. ಫ್ರೆಶ್ ಅಪ್ ಆಗಿ ಇವಾಗ ದೇವರ ದರ್ಶನ ಪಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ದೇವರ ದರ್ಶನ ಪಡ್ಕೊಳಕ್ಕೆ ಟೈಮಿಂಗ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಇರ್ತದೆ. ಆಮೇಲೆ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದರ್ಶನಕ್ಕೆ ಅವಕಾಶ ಅದ ನೋಡ್ರಿ. ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ತುಂಬಾ ಚೆನ್ನಾಗದ. ಛತ್ರಗಳಲ್ಲಿನೂ ಕೂಡ ಊಟದ ವ್ಯವಸ್ಥೆ ಇದೆ. ಹಾಗೂ ದೇವಸ್ಥಾನದ ಕಮಿಟಿಯವರು ಕೂಡ ಪ್ರತಿನಿತ್ಯ ಅನ್ನಪೂರ್ಣ ಭವನದಲ್ಲಿ ಪ್ರತಿನಿತ್ಯ ನೋಡ್ರಿ ಉಚಿತ ಅನ್ನ ಪ್ರಸಾದದ ವ್ಯವಸ್ಥೆನೂ ಕೂಡ ಅದ. ದೇವಸ್ಥಾನದ ಹಿಂದ್ಗಡೆನೆ ಆ ನಿಲಯವಿದೆ, ಅಲ್ಲಿನೂ ಕೂಡ ನೀವು ವಿಸಿಟ್ ಮಾಡಿ ಪ್ರಸಾದವನ್ನು ಸೇವನೆಯನ್ನು ಮಾಡ್ಬೋದು ನೋಡ್ರಿ. ಅದ್ಯಾವುದೂ ಬೇಡ, ಹೋಟೆಲ್ಗಳೇ ಬೇಕನ್ನೋರು ಹೋಟೆಲ್ಗಳು ಕೂಡ ವ್ಯವಸ್ಥೆ ಇದೆ, ಅಲ್ಲಿನೂ ಕೂಡ ಪ್ರಸಾದವನ್ನು ತೆಗೆದುಕೋಬೋದು.
ಹಾಯ್ ಗಾಯ್ಸ್, ನಾವು ಹೊಂಟಿದ್ದೀವಿ.
ಎಲ್ಲಿ ಹೊಂಟ್ರಿ?
ಅಲ್ಲಡ್ರಿ, ಚಿಕ್ಕ ಚಿಕ್ಕ ಚಿಕ್ಕ.
ಎಲ್ಲಿ ನೋಡ್ಬೇಕ್ರಿ?
ನಾವು ಮಂತ್ರಾಲಯ ಗುಡಿ ಕಟ್ಟಿವ್ರಿ.
ಮಂತ್ರಾಲಯ ಗುಡಿನಾ ಇದು?
ಇಲ್ಲ, ಯಾವ ಗುಡಿ?
ಏನಿದು?
ಯಾವ ಗುಡಿ?
ಮಲ್ಲಿಕಾರ್ಜುನ ಗುಡಿ.
ಮಲ್ಲಿಕಾರ್ಜುನ್ ಗುಡಿ ಕಟ್ಟಿವಿ.
ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿಗೆ ಹೊಂಟೀವ್ರಿ.
ಶ್ರೀಶೈಲ ಮಲ್ಲಿಕಾರ್ಜುನ್ ಗುಡಿ ಕಟ್ಟಿವ್ರಿ.
ನೀವು ನೋಡ್ಬೇಕಂತಿದ್ರ ಇವಾಗ ವಿಸಿಟ್ ಮಾಡ್ರಿ, ಜಾಸ್ತಿ ಜನ ಇಲ್ರಿ. ಶ್ರೀಶೈಲದೊಳಗೆ ದೇವರ ದರ್ಶನವನ್ನು ಪಡೆಯೋದಕ್ಕೆ ಎರಡು ಆಪ್ಷನ್ ಅದಾವೆ. ಒಂದು ಫ್ರೀ ದರ್ಶನ ಅದ, ಅದಕ್ಕೆ ಕೌಂಟ್ರ ಬೇರೆ ಅದ ರೀ. ಆಮೇಲೆ ಇದು ಸ್ಪರ್ಶ ದರ್ಶನ, ಶೀಘ್ರ ದರ್ಶನ ಹಾಗೂ ಅತಿ ಶೀಘ್ರ ದರ್ಶನದ ಕೌಂಟ್ರ್ ನೋಡ್ರಿ. ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಹೋಗ್ಬೇಕಂತಂದ್ರೆ ಯಾವುದೇ ಲಗೇಜ್ ಆಗಿರ್ಬೋದು, ನಮ್ಮ ಫೋನ್ಗಳು ಒಳಗಡೆ ಅಲಾವಿಲ್ಲ. ಅದಕ್ಕೆ ಸಪ್ರೇಟಾಗಿ ಕೌಂಟ್ರ್ ಇರ್ತದೆ. ಅಲ್ಲಿ ಕೌಂಟ್ರಿಗೆ ಅವುಗಳನ್ನು ಕೊಟ್ಟು ನಾವು ದುಡ್ಡು ಕಟ್ಟಿ ಹೋಗ್ಬೇಕಾಗ್ತದೆ. ನೀವು ಕೂಡ ಯಾರಾದರೂ ವಿಸಿಟ್ ಮಾಡ್ತಿದ್ರಂತಂದ್ರೆ ಸುಮ್ಮನೆ ತಂದು ಇಲ್ಲಿ ಇಡೋಕ್ಕಿಂತ ನಮ್ಮ ರೂಮ್ನಲ್ಲೇ ಇಟ್ಟು ಬರೋದು ತುಂಬಾ ಒಳ್ಳೇದು ನೋಡ್ರಿ. ಹೀಗಾಗಿ ಒಳಗಿನ ವಿಡಿಯೋನ ನನಗೆ ಮಾಡೋಕ್ಕಾಗಲಿಲ್ಲ. ಇಲ್ಲೇ ನಾವು ಕೌಂಟ್ರ್ನಾಗ ಫೋನನ್ನು ಇಟ್ಟು ನೆಕ್ಸ್ಟ್ ದರ್ಶನಕ್ಕೆ ಹೋದ್ವಿ ನೋಡಿ. ಅದೇ ರೀತಿ ಶೀಘ್ರ ದರ್ಶನಕ್ಕೆ per head one one fifty rupees ಮತ್ತು ಅತಿ ಶೀಘ್ರ ದರ್ಶನಕ್ಕೆ per head three hundred rupees ಅದ ನೋಡ್ರಿ. ಈ ಪೇಯನ್ನು ಮಾಡಿ ನಾವು ಶೀಘ್ರವಾಗಿ ದರ್ಶನವನ್ನು ಪಡ್ಕೋಬೋದು ರೀ.
ಇಲ್ಲಿ ನೀವು ನೋಡುತ್ತಿರುವ ನಂದಿ ಮಲ್ಲಿಕಾರ್ಜುನ ಸ್ವಾಮಿ ಎದುರಿಗೆ ಇರುವಂಥ ಬೃಹತ್ ಆಕಾರದ ನಂದಿ ರೀ. ಮಲ್ಲಿಕಾರ್ಜುನ ಸ್ವಾಮಿಯ ಗರ್ಭಗುಡಿ ತುಂಬಾನೇ ಚಿಕ್ಕದದ, ಒಳಗಡೆ ಲಿಂಗ ಸ್ಥಾಪನೆ ಆಗ್ಯದ. ಅದು ನೋಡಕ್ಕೆ ತುಂಬಾನೇ ಅದ್ಭುತ ಅದ. ಅಷ್ಟೇ ಅಲ್ಲದೆ ಪಾಂಡವರು ಸ್ಥಾಪನೆ ಮಾಡಿದಂಥ ಐದು ಲಿಂಗಗಳು ಇಲ್ಲಿ ಪ್ರತಿಷ್ಠಾಪನೆಗೊಂಡಿವೆ. ಅದು ಅಲ್ಲದೆ ಭ್ರಮರಾಂಬ ದೇವಿಯ ದೇವಸ್ಥಾನ ಮಲ್ಲಿಕಾರ್ಜುನ ದೇವಾಲಯದ ಹಿಂದಿನ ಭಾಗದಲ್ಲೊಳಗದ. ನೋಡಾಕ ತುಂಬಾನೇ ಅದ್ಭುತವಾಗಿದೆ. ಒಳಗಡೆ ಹೋಗಿ ನಾವು ನಿಂತಾಗ ಇಡೀ ದೇವಸ್ಥಾನ ತುಂಬಾನೇ ಚೆನ್ನಾಗಿ ಕಾಣ್ತದ. ನೈಟ್ ಜಾಸ್ತಿ ಆಗಿದ್ದರಿಂದ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಎರಡನೇ ದಿನದ ವಿಡಿಯೋ ನೋಡ್ರಿ. ಈಗಾಗಲೇ ನಾವು ಫ್ರೆಶ್ ಅಪ್ ಆಗಿ ಮತ್ತು ಎರಡನೇ ದಿನ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಕೂಡ ಪಡ್ಕೊಂಡು ಬಂದೀವಿ. ಇದು ಫ್ರಂಟ್ ವ್ಯೂ ನೋಡ್ರಿ, ತುಂಬಾ ಅದ್ಭುತವಾಗಿದೆ. ಬಿಸಿಲು ಜಾಸ್ತಿ ಇರುವುದರಿಂದ ಈ ರೀತಿಯ ಟೆಂಟ್ ಹಾಕಿದಾರಲ್ಲ, ಈ ಟೆಂಟ್ನ ನೆರಳಿನಲ್ಲಿ ಸಾಕಷ್ಟು ಜನರು ನಡೆದುಕೊಂಡು ಹೋಗ್ತಾ ದೇವರ ದರ್ಶನವನ್ನು ಕೂಡ ಪಡ್ಕೊಂಬರಕತ್ತಾರ ನೋಡು. ಅದೇ ರೀತಿ ಇಲ್ಲಿ ಇನ್ನೊಂದು ಏನು ಗಮನಿಸಬೇಕಾದಂಥ ಒಂದು ಅಂಶ ಅಂತಂದ್ರೆ, ಸ್ಯಾಟರ್ಡೆ ದಿವಸ ದೇವರ ದರ್ಶನ ಹಾಫ್ ಡೇ ಇರ್ತದಂತ. ಹನ್ನೆರಡು ಗಂಟೆ ನಂತರ ದೇವರ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ ಅನ್ನುವಂಥ ಒಂದು ಮಾತು ಅಲ್ಲಿ ಕೇಳಿ ಬರ್ತಾಯಿತ್ತು ನೋಡ್ರಿ. ಇದು ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿಯ ಫ್ರಂಟ್ ಲುಕ್ ನೋಡ್ರಿ, ತುಂಬಾ ಚೆನ್ನಾಗದ. ಇಲ್ಲಿ ಸಾಕಷ್ಟು ಜನರು ಫೋಟೋಗಳನ್ನು ಕೂಡ ಕ್ಲಿಕ್ ಮಾಡಿಕೊಂಡ್ರು, ನಾವು ಕೂಡ ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ, ಕೆಲವು ವಿಡಿಯೋಗಳನ್ನು ಕೂಡ ಶೂಟ್ ಮಾಡ್ಕೊಂಡ್ವಿ ನೋಡ್ರಿ. ಇವಾಗ ಫ್ರಂಟ್ ದ್ವಾರದಿಂದ ನಾವು ಉಚಿತ ದರ್ಶನದ ದ್ವಾರ ಬರ್ತದೆ ನೋಡ್ರಿ. ಇಲ್ಲಿ ಇಲ್ಲಿ ಉಚಿತ ದರ್ಶನನೂ ಕೂಡ ಇರ್ತದೆ. ಇಲ್ಲಿ ಸಾಕಷ್ಟು ವಾಣಿಜ್ಯ ಮಳಿ ಮಳಿಗೆಗಳು ಕೂಡ ಅದಾವು. ಅಲ್ಲಿ ನಾವು ಏನು ಬೇಕಂತಂದ್ರೂ ಕೂಡ ಖರೀದಿಯನ್ನು ಮಾಡ್ಕೋಬೋದು ರೀ. ಜಾತ್ರೆ ಒಳಗೆ ಜಾಸ್ತಿ ಅಂಗಡಿಗಳಿರ್ತಾವೆ. ಇವಾಗ ಸ್ವಲ್ಪ ಅಂಗಡಿಗಳು ಬಿಸಿಲಿರುವುದರಿಂದ ಒಳಗಡೆ ಹಾಕಿದಾರೆ ನೋಡ್ರಿ. ನಿಮ್ಗೆ ಏನಾದರೂ ಲಿಂಗಗಳು ಬೇಕಂತಂದ್ರೆ ವಿಭೂತಿ ಅಥವಾ ಇವಾಗ ಬೋರ ಮಾಡ್ತಾರೆ ಅಂತಾರಲ್ಲ, ಅದಕ್ಕೆಲ್ಲ ಸಾಮಗ್ರಿಗಳು ಏನು ಬೇಕು ಎಲ್ಲ ರೀತಿಯ ಸಾಮಗ್ರಿಗಳು ಶ್ರೀಶೈಲದೊಳಗೆ ಸಿಗ್ತಾವೆ ನೋಡ್ರಿ. ಇವಾಗ ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಟಿಫಿನ್ ಮಾಡ್ಬೇಕಂತೇಳಿ ನಾವೇನು ಸ್ಟೇ ಮಾಡಿದ್ವಲ್ಲ ಅಲ್ಲೇ ಪುಟ್ಟದಾದ ಹೋಟೆಲ್ ಇತ್ತು, ಹೋಟೆಲ್ಗೆ ಬಂದ್ವಿ. ಇಲ್ಲಿ ಇಡ್ಲಿ ವಡ ಇತ್ತು, ಮತ್ತು ಬಜ್ಜಿ ಮತ್ತು ಒಗ್ಗರಣೆ ಅಂತೀವಲ್ಲ ಒಗ್ಗರಣೆ ಇತ್ತು, ಮತ್ತು ಪೂರಿನೂ ಇತ್ತು. ನಾವು ಇಡ್ಲಿಯನ್ನು ಆಯ್ಕೆ ಮಾಡ್ಕೊಂಡು ಇಡ್ಲಿಯನ್ನು ತಗೊಂಡ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡೋದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಇಡ್ಲಿ ಕೊಡ್ರಿ ಇಲ್ಲಿ. ಬಟ್ಟೆ ಕೊಡ್ರಿ.
ಅಯ್ಯೋ.
ಇಡ್ಲಿ ತಂದು ಒಗ್ಗರಣೆ.
ನಾವು ಇವಾಗ ಹೇಮರೆಡ್ಡಿ ಮಲ್ಲಮ್ಮನ ದರ್ಶನ ಪಡ್ಕೋಬೇಕಂತೇಳಿ ಆ ದೇವಸ್ಥಾನದ ಕಡೆಗೆ ಹೊರಟೀವಿ ನೋಡ್ರಿ. ನಾವು ಬಹಳ ಚಿಕ್ಕವರಿದ್ದಾಗ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ವಿ. ಅವಾಗ ಈ ರೀತಿ ಗುಡಿ ಅಂತೂ ಇರಲಿಲ್ಲ ನೋಡ್ರಿ. ಇವಾಗ ಇದು ಹೇಮರೆಡ್ಡಿ ಮಲ್ಲಮ್ಮನ ಫ್ರಂಟ್ ಗುಡಿ ಲುಕ್ ನೋಡ್ರಿ. ಮಸ್ತ್ ಕಟ್ಟ್ಯಾರ ನೋಡ್ರಿ. ಇವಾಗೆಲ್ಲ ಭಾಳಷ್ಟು ಡಿಫ್ರೆಂಟ್ ಆಗ್ಯದ ಗುಡಿ. ಇವಾಗ ನಾವು ಎಂಟ್ರಿಯನ್ನು ಕೊಡ್ತಾ ಇದ್ದೀವಿ. ಆಜು ಬಾಜು ಎಲ್ಲ ಗಾರ್ಡನ್ ಅದ, ಅಲ್ಲೆಲ್ಲ ಹೇಮರೆಡ್ಡಿ ಮಲ್ಲಮ್ಮನ ಪ ದೃಶ್ಯಗಳದಾವು ಅಥವಾ ಸ್ಟ್ಯಾಚು ಅಂತೀವಲ್ಲ, ಸ್ಟ್ಯಾಚುಗಳದಾವ ನೋಡ್ರಿ. ಈ ಸ್ಟ್ಯಾಚು ನೋಡ್ರಿ, ಮಲ್ಲಮ್ಮ ಲಿಂಗ ಪೂಜೆಯನ್ನು ಮಾಡಿಕೊಳ್ಳುವಂಥ ಒಂದು ದೃಶ್ಯ ಅದ್ಭುತವಾಗಿದೆ ನೋಡ್ರಿ. ಇದನ್ನ ನೋಡಿಕೊಂಡು ನಾವು ಗರ್ಭಗುಡಿಯ ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಕ್ಯಾಮ್ರಾ ಅಲೌ ಇರಲಿಲ್ಲ, ಹೀಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಗುಡಿ ಒಳ ದೃಶ್ಯ ನೋಡ್ರಿ. ಗುಡಿಯ ಒಳಗಡೆ ಮಲ್ಲಮ್ಮ ಅಳುತ್ತಿರುವಂತಹ ಕಣ್ಣೀರಿನ ಹನಿಗಳು ಬರ್ತಾವಂತ ಹೇಳ್ತಾ ಇದ್ದಾರೆ ನೋಡ್ರಿ. ಆಮೇಲೆ ಇಲ್ಲೊಂದು ವಾಡಿಕೆ ಏನಂತಂದ್ರೆ, ಇದು ಮಲ್ಲಮ್ಮ ಒಳ್ಳ ಕುಟ್ಟಿರುವಂಥ ಒಳ್ಳ ಅಂತ ಹೇಳಿ ಕೂಡ ಹೇಳ್ತಾ ಇದ್ರು. ಮಲ್ಲಮ್ಮ ಪೂಜಿಸಿದ ಲಿಂಗಗಳು ಹಾಗೂ ಇದು ಮಲ್ಲಮ್ಮ ಬೀಸುತ್ತಿರುವ ಬೀಸುಕಲ್ಲು ಅಂತೀವಲ್ಲ, ಆದ್ರೆ ಬೀಸುಕಲ್ಲು ಮಾತ್ರ ಚೇಂಜ್ ಆಗಿರ್ಬೇಕು ಅನ್ಸದ ಆ ಸ್ಥಳ ಅಂಥೇಳಿ ಹೇಳ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ನಾವು ಕೂಡ ಒಂದು ನಂಬಿಕೆಯನ್ನು ಇಟ್ಕೊಂಡು ಮನಸ್ಸಿನಲ್ಲಿ ಬೇಡ್ಕೊಂಡು ಅಲ್ಲಿ ಒಳ್ಳಿನಲ್ಲಿ ಒಣಕಿಯನ್ನು ನಾವು ಇಟ್ರೆ ಅದು ನಿಂತಂದ್ರೆ ನಮ್ಮ ಆಸೆ ಈಡೇರ್ತಾವು ಅಂತ ಹೇಳಕತ್ತಿದ್ರು. ಅದನ್ನು ನಾವು ನನ್ನ ಮಕ್ಕಳು ಕೂಡ ಟ್ರೈ ಮಾಡಕತ್ತೀವಿ ನೋಡ್ರಿ ಇವಾಗ. ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರು ಕಂಪಲ್ಸರಿಯಾಗಿ ಇಲ್ಲಿ ಬಂದು ಭೇಟಿ ಕೊಟ್ಟು ಈ ಗಿಡಕ್ಕೆ ನೋಡ್ರಿ, ಕೆಲವೊಂದು ಭಕ್ತರು ಹರಕೆಗಳನ್ನು ಕಟ್ಕೊಂಡು ತೆಂಗಿನಕಾಯನ್ನು ಕೂಡ ಕಟ್ಟಿ ಹೋಗ್ತಾರೆ. ಈ ರೀತಿ ಮಲ್ಲಮ್ಮ ಇಲ್ಲಿ ವಾಸಿಸಿದ ಪ್ರದೇಶ ಅಂತೂ ಕೂಡ ಹೇಳ್ತಾರೆ. ಇವಾಗ ಇಲ್ಲಿ ಗುಡಿ ಕಟ್ಟಿದ್ದಾರೆ ಈ ಸ್ಥಳದೊಳಗೆ. ಮೊದಲು ಇಲ್ಲಿ ಗುಡಿ ಇರಲಿಲ್ಲ, ಇವಾಗ ಸಾಕಷ್ಟು ಚೇಂಜ್ ಆಗ್ಯದ ನೋಡ್ರಿ ಗುಡಿ ಮಾತ್ರ. ಮಲ್ಲಮ್ಮನ ಮನೇನೂ ಕೂಡ ಇಲ್ಲೇ ಇತ್ತಂತ ಹೇಳ್ತಿದ್ರು. ಆಮೇಲೆ ಮಲ್ಲಮ್ಮ ದನವನ್ನು ಕಾಯ್ದಂಥ ಸ್ಥಳಗಳನ್ನು ಕೂಡ ಇಲ್ಲೇ ಅದಾವು. ಆಮೇಲೆ ಮಲ್ಲಮ್ಮ ಬೀಸಿದ ಬೀಸುಕಲ್ಲಾಗಿರ್ಬೋದು, ಒಳ್ಳ ಎಲ್ಲ ಕೂಡ ಇಲ್ಲಿ ನೋಡ್ಬೋದು ನೋಡ್ರಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಲ್ಲಮ್ಮ ತನ್ನ ಪತಿಯಾದಂಥ ಭರಮರೆಡ್ಡಿಯೊಂದಿಗೆ ಕೃಷಿಯಲ್ಲಿ ತೊಡಗಿರುವಂಥ ಸ್ಟ್ಯಾಚ್ಯೂಗಳು ನಿಮಗೆ ಕಾಣಿಸ್ತಾ ಇದ್ದಾವೆ. ತುಂಬಾ ಚೆನ್ನಾಗದ. ನಮಗೆ ಒಳಗೆ ಹೋಗೋಕೆ ಅಲ್ಲಿ ರಿಸ್ಟ್ರಿಕ್ಷನ್ ಇತ್ತು, ಹೀಗಾಗಿ ಹೋಗೋಕ್ಕಾಗಲಿಲ್ಲ. ಹೊರಗಡೆ ನಿಂತು ನಾನು ವಿಡಿಯೋನ ಮಾಡಿದ್ದೀನಿ ನೋಡ್ರಿ. ಇಲ್ಲಿ ಮಲ್ಲಮ್ಮ ದನ ಕಾಯುತ್ತಿರುವಂಥ ದೃಶ್ಯನೂ ನೀವು ನೋಡ್ತಾ ಇರ್ಬೋದು ನೋಡ್ರಿ. ಇನ್ನು ವಿಡಿಯೋ ಭಾಳ ಲೆಂಗ್ತಿ ಆಗ್ತದಂತ ಹೇಳಿ ನಾನು ಮೂರು ಭಾಗಗಳನ್ನು ಮಾಡ್ತೀನಿ. ಇದು ಒಂದನೇ ಭಾಗ, ಎರಡನೇ ಭಾಗ ವಿಡಿಯೋನ ಮತ್ತೆ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಮತ್ತಷ್ಟು ಯೂಸ್ಫುಲ್ ವಿಡಿಯೋದಾಗ ಮತ್ತೆ ನಾವು ಭೇಟಿನ. ಅಲ್ಲಿವರೆಗೂ take care, bye bye, thanks for watching.